ಥೂ, ಇದೇನೋಪ ಹೊಟ್ಟೆ ಸಕತ್ತಲ್ಲಿದ ಇದ್ರವನ ಹಡ್ಡಿ. ಟೈಮ್ ಎಷ್ಟಾಗೈತಿ? ಇದು ನೋಡಿದ್ರೆ ಟ್ಯೂ ಟ್ಯೂ ಅಂತ ಮೆಸೇಜ್ ಬರಾತೈತಿ. ಅಯ್ಯೋ, ಟೈಮು 12:30. 12:30ಗೆ ನನಗೆ ಎಡಕ್ ಬಂದೈತಲ್ಲೋಪ. 12:30 ಅಂದ್ರ ದೆವ್ವ ಅಡ್ಡಾಡೋ ಟೈಮ್ ಇದು. ಯಪ್ಪ, ನನಗರ ಜೋರ್ ಹೇಳಾಕ್ ಬಂದೈತಲ್ಲೋಪ. ಈಗ ಏನ್ ಮಾಡೋದು? ಈಗ ನನಗ ಒಬ್ಬಂಗರ ಹೋಗಾಕ ದೆವ್ವ ಅಂತೇಳಿ ಹೆದರಿಕೆ ಬರ್ತೈತಿ. ತಡಿ, ಪವ್ಯಾನ ಎಬ್ಸುನ. ಪವ್ಯ, ಏ ಪವ್ಯ.
ಏನಂತ್ಲೇಪ್ಪ, ಏನಂತ್ಲೇ?
ಏ ಎದ್ದೇಳೆ ಸ್ವಲ್ಪ.
ಎದಕ್ಲೇ?
ಏ ಎದ್ದೇಳೆ ಇಲ್ಲೇ, ಎಡಕ್ ಬಂದೈತಿ ಬಾಲೆ, ಹೋಗ್ಬರೋಣ.
ಏ ಹೋಗ್ಬರಲೇಪ್ಪ.
ಏ ಬಾಲೆ, ಎಡಕ್ ಬಂದೈತಿ.
ಏ ಹೋಗ್ಬರಲೇ.
ಅಯ್ಯೋ ಏ ಮಗ, ಜೋರ್ ಬಂದೈತಿ ಬಾಲೆ, ನಿನ್ನ ಕಾಲಿಗೆ ಬೀಳ್ತೇನ್ಲೇ.
ಏ ಏ ಓ ಬಾಲೆ.
ಅಯ್ಯೋ, ಏ ಕಾಕಾಗರ ಎಬ್ಸುನ್ ತಡಿ. ಕಾಕಾ.
ಓ.
ಕಾಕ, ಎದ್ದೇಳ ಕಾಕ ಇಲ್ಲ.
ಏನ್ಲೇ ಇಷ್ಟೊತ್ನ್ಯಾಗ?
ಕಾಕ, ಜೋರ್ ಎಡಕ್ ಬಂದೈತಿ ಬಾ ಕಾಕ, ಹೋಗಿ ಬರೋಣ.
ನಿನಗೆ ಎಡಕ್ ಬಂದ್ರ ನಾ ಏನ್ ಮಾಡ್ಲಿ? ಹೋಗ್ ಹೋಗ್, ಪಟ್ಟನ ಹೋಗ್ ಹೋಗ್, ನಾನು ರಗಡಾಗೈತಿ, ನಾ ಮುಕ್ಕೊಂತೀನಿ.
ಏ ಬಾ ಕಾಕ, ರಾತ್ರಿ 12:30 ಆಗೈತಿ, ದೆವ್ವ ಅಡ್ಡಾಡೋ ಟೈಮ್, ನಂಗೆ ಹೆದರಿಕೆ ಬರ್ತೈತಿ, ಬಾ ಕಾಕ.
ಏ ಯಾ ದೆವ್ವ ಇಲ್ಲ ಹುಲಿ.
ಅಯ್ಯೋ ಯಪ್ಪ, ಕಾಕ ಬಾರೋ ಕಾಕ, ಹೋಗಿ ಬರೋಣ. ಇಲ್ಲ ಇಲ್ಲ, ಮುಂದ ಕುಂತ ಬರೋಣ ಅಂತ ಬಾ.
ಏ ರಗಡಾಗೈತಿ ಹುಲಿ ಅಪ್ಪ ನಾನ. ಇಲ್ಲೇ ಮುಂದ ಇಲ್ಲೇ ಮುಂದಾಗ ಸರಿ ಹೇತ್ ಬೋ ಹೋಗು.
ಕಾಕ, ನಾ ಯಾರ್ ಕರ್ಕೊಂಡ್ ಹೋಗ್ಲಿ?
ಇಲ್ಲ ಅವ್ನ್ ಪವ್ವನಾರ ಕರ್ಕೊಂಡ್ ಹೋಗಿಲ್ಲ, ದೊಡ್ಡಪ್ಪನಾರ ಕರ್ಕೊಂಡ್ ಹೋಗ.
ಪವೇ ಒಲ್ಲೆ ಅಂದ, ದೊಡ್ಡಪ್ಪ ಒಬ್ಬ ಕೇಳ್ತೇನೆ ತಡಿಪ.
ನಮಗೂ ರಗಡಾಗ್ಯಾವ ಇಲ್ಲಿ.
ಅಯ್ಯಪ್ಪ, ಏನೋಪ್ಪ ಇದು, ರಾತ್ರಿ ಹೇಳಾಕ್ ಬರಬಾರ್ದು ಇದು.
ಹ್ಮ್.
ಅಯ್ಯಪ್ಪ, ಏನೋ ಇದು. ದೊಡ್ಡಪ್ಪ, ಏ ದೊಡ್ಡಪ್ಪ.
ಏನಾತ್ಲೆ?
ದೊಡ್ಡಪ್ಪ, ನಂಗೆ ಯಾಡಕ್ ಜೋರ್ ಬಂದೈತಿ, ಬಾ ದೊಡ್ಡಪ್ಪ, ಹೋಗಿ ಬರ್ನು.
ಲೇ, ನಿಂಗೆ ಎಡಕ್ ಬಂದ್ರೆ ನಾ ಏನ್ ಮಾಡ್ಲಿ? ದಿನ ಒಬ್ಬನ ಹೋಗ್ಬಾ, ನಾವಲ್ಯ.
ಬಾ ದೊಡ್ಡಪ್ಪ, ನಿನ್ ಕಾಲ್ ಬೀಳ್ತೇನೆ. 12:30 ಆಗೈತಿ, ದೆವ್ವ ಅಡ್ಡಾಡು ಟೈಮ್. ಇಲ್ಲೋಡಿಲ್ಲ, ನೀವ್ ಯಾರು ಬರ್ಲಿಲ್ಲ ಅಂದ್ರೆ ನಾ ಚಟಕ ಚಟಕ್ ಅಂತ ಹೇರ್ಕೊಂಡ್ ಬಿಡ್ತೇನೆ.
ನೀ ಚಡ್ಡಾಗಿ ಹೆದ್ಕೊಂಡ್ರೆ ನಂಗೆ ಚಿಂತಿಲ್ಲ. ನಿಮ್ ದೊಡ್ಡವ್ ನನ್ನ ಕಣೇಶ ಮುಂದಾಳ, ಸುಮ್ಮನೆ ಹೋಗ್ಬಿಡಿ ನೀ.
ದೊಡ್ಡಪ್ಪ.
2 ರೂಪಾಯಿ ಹೊಡೆದಲ್ಲ, ಮುಂಜಾನೆ ಕೊಡ್ತೀನಿ ಹೋಗು.
ಯಾರ್ 2 ರೂಪಾಯಿ ಕೇಳಿದ್ರು ಕುಂದ್ರ ನೀನ ಒಬ್ನ ಇಲ್ಲಿ. ಲೇಪವ್ಯ, ಅವ್ರು ಯಾರು ಬರಾಕವಲ್ಲ ನಾತರ, ಬಾ ಲೇಪವ್ಯ, ನಿನ್ ಕಾಲ್ ಬೀಳ್ತೇನೆ ಲೇಪವ್ಯ.
ಏ ಹೋಗ್ರಲೆ.
ಅಲ್ಲಿ ಜೋರ್ ಬರಾದಿತ್ಲೆ, ಇನ್ನ ಬಾಳ್ ಬ್ಯಾಳೆ, ಇನ್ ಒಂದ ನಿಮಿಷ ತಡಿದ ಚಟಕ್ ಚಟ್ ಅಂತ ಹೇಳ್ತೇನ್ಲೆ ನಾನು.
ನನಗೆ ಆಗಂಗಿಲ್ಲ, ಹೋಗ್ರು ನೀನು.
ಲೇ, ನಾಳೆ ನಿನ್ ಬೆಳಿಗ್ಗೆ ಅಡಿಮಾಲ್ ಕೊಡಿಸ್ತೇನೆ ಬಾ ಲೇ.
ಹಾ.
ಅಡಿಮಾಲ್ ಕೊಡಿಸ್ತೇನೆ ಬಾ.
ರೊಕ್ಕ ಕೊಡಿಸ್ತೀಯ?
ಹ್ಞೂ, ಕೊಡಿಸ್ತೇನೆ ಬಾ. ಏ ಬಾಲೆ, ಜಲ್ದಿ ಬಾಲಿಯಪ್ಪ. ಇವ್ ಕಾಕ ಅದಾನಲ್ಲ ಇವ.
ಯವ್ವ, ಯವ್ವ, ಏನ್ ನೋಡ್ರದಾರ ಯಪ್ಪ.
ಇವ್ ಬರ್ತಾನ ಇವ ಕಾಕ ನಾಳೆ. ಬಾಲೆ, ಜಲ್ದಿ ಓಡಿ ಬಾಲಿಯಪ್ಪ. ವಾ, ಜೋರ್ ಬಂದೈತಿ ಬಾ. ತಡಿ, ಕಾಕನ್ ಕಡೆ ಹೋಗ್ಬರ್ತೇನೆ ಸರಿ ನೋಟ. ಕಾಕ, ಬರ್ತೀನಿ ನೀನು ನಾಳಿಂತ್ರ. ನಿನಗೆ ಬೇಕಾದ್ರೆ ನಡು ರಾತ್ನ್ಯಾಗ ಹೇಳಾಕ್ ಬರ್ಲಿ, ನಿನ್ನ ಕಾಲ್ ಕಟ್ಟಾದ್ರು ಚಟಕ್ಕೆ ಹೇಳಿಸ್ತೇನೆ ನಾನ. ಪವ್ಯ.
ಓ.
ಏನ್ಲಿಯಪ್ಪ ಇದು, ಮಧ್ಯರಾತ್ರಿ ಒಳಗೆ ಯಾರಿಗೂ ಹೇಳಕ್ ಬರಬಾರ್ದಪ್ಪ ಈ ಕಷ್ಟ.
ಮಧ್ಯರಾತ್ರಿ ಒಳಗೆ ಮಕ್ಕೋಸ್ಕೊಂಡ ಮಕ್ಕೊಂಡವನ ಎಬ್ಬಿಸ್ಕೊಂಡ್ ಕರ್ಕೊಂಬಂದಿ.
ಇಲ್ಲಪ್ಪ, ಅದೇನಾತನು ಹೊಟ್ಟೆ ಒಮ್ಮಕ್ಲೆ ಗುರ್ರು ಗುಡ್ರು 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 ಅನ್ನಕತ್ತ.
ಹಾಂ.
ಎಲ್ಲ ಜೋರ್ ಬಂದ್ಬಿಡ್ತಪ್ಪ ನಂಗ.
ಅದಕ್ಕೆ ನಾನು ಎಬ್ಬಿಸ್ಕೊಂಬಂದಿನ.
ಕಾಕಾಗ ಎಬ್ಸಿದೆ, ಕಾಕ ಹೇಳಿಲ್ಲ. ದೊಡ್ಡಪ್ಪಗೆ ಎಬ್ಸಿದೆ. ಅವ ದೊಡ್ಡಪ್ಪ ಆಕಿ ದೊಡ್ಡವನ್ ಜೋಡಿ ಏನ ಪಿಕ್ಚರ್ ಆಡಕತ್ತಾನಂತವ.
ಮಕ್ಕೋ.
ಅದಕ್ಕ ಬ್ಯಾಡ ಅಂತೇಳಿ ನಿನ್ಗ ಎಬ್ಸಿದೆ. ನಾನ್ ನಿಂಗೆ ಇಮಾಲ್ ಕೊಡಿಸ್ತೀನಿ ತೋ, ಎರಡಾಗ್ಲಿಲ್ಲ ಅಂದ್ರೆ ಒಂದಾರ ಇಮಾಲ್ ಕೊಡಿಸ್ತೀನಂತ.
ಒಂದ ನಾ ಹೊಕ್ಕಿ ನೋಡು ಹಂಗಾರ.
ಹ್ಮ್. ಏ ಬ್ಯಾಡ ಹೋಗಿ ಮತ್ ನೀನ ಮೂರ್ ಕೊಡಿಸ್ತೀನಿ ತೋ.
ಮತ್ತ ಒಂದು ಹಾ ಹಿಂಗೆ ದಾರಿಗೆ.
ಹ್ಮ್. ಪವ್ಯ,
ಓ.
ಮೊನ್ನೆ ನಿಮ್ ಸರ್ ಮಗಳಿಗೆ ಕಾಳ ಹಾಕಾಕತ್ತಿದ್ದೆಲ್ಲ, ಏನಾತ?
ಹೋಗಿ ಕೇಳಿನ್ಯ.
ಹ್ಮ್.
ಆಕಿ ಒಲ್ಲೆ ಅಂತಂದು ಹೇಳ್ಬಿಡುವಕ್ಕ.
ಒಲ್ಲದ್ಲ?
ಹಾಂ.
ಮತ್ತೇನಾತ?
ಮತ್ತು ನಾನು ನಿನ್ನ ಮುಂದೆ ಹೇಳಿದ್ರೆ ಬೈತಿ ಅಂತ ನಾನು ನಿನ್ನ ಮುಂದೆ ಹೇಳಿಲ್ಲ.
ಹೇಳ್ಬೇಕಿಲ್ಲ.
ಬೇಡಪ್ಪ ಬೈತಿ ಅಂತ ಸುಮ್ಮನಾದೆ. ನೀನೊಂದು ಹುಡುಗಿ ಇದು ಮಾಡಾಕತ್ತಿದ್ದಿಲ್ಲ, ಏನಾಗ್ತದ?
ಏ ಅಕ್ಕಿ ಪ್ರಪೋಸ್ ಮಾಡಿದೆಪ್ಪ ನಾನು.
ಹಾಂ.
ಬಸ್ ಸ್ಟ್ಯಾಂಡ್ನಾಗ ಪ್ರಪೋಸ್ ಮಾಡತ್ತಿದ್ದೆ.
ಹಾಂ.
ಒಂದ್ 9 ಮಂದಿ ಹುಡ್ರು ಇದ್ರಪ್ಪ ಅಲ್ಲಿ, ಎಲ್ಲಾ ಹುಡ್ರು ಬಾಳ ಮಂದಿ ಇದ್ರ.
ಹೌದನ?
ಪ್ರಪೋಸ್ ಮಾಡಿದೆ ನಾನು.
ಮಾಡಿದೆ?
ಹ್ಞೂ ಮಾಡಿದೆ.
ಹ್ಞೂ ಅಂದಿರ್ಬೇಕಲ್ಲ.
ಆ.
ಹ್ಞೂ ಅಂದಿರ್ಬೇಕಲ್ಲ.
ಹ್ಞೂ, ಫಸ್ಟ್ನಾಗ ಹ್ಞೂ ಅಂದ್ಲಕ್ಕಿ.
ಹಾಂ.
ಹ್ಞೂ ಅಂದ್ ಐಸ್ ಕ್ರೀಮ್ ತಿನ್ನಕ್ ಹೋಗುನು ಬಾ ಅಂತ ರೂಮ್ನ್ಯಾಗ ಕರ್ಕೊಂಡ್ ಹೋಗಿ ಚಡ್ಡಿ ಕಳದ್ ಬಡ್ಸಿದ್ರಲ್ಪ ಆಕಿ ಎಲ್ಲಾರ್ ಕಡೆಯಿಂದ.
ಹ್ಞೂ. <laughs> ಹಿಂಗಾಗ್ಬೇಕಿತ್ತಾಳ ನಿನಗೆ.
ಯಪ್ಪ, ಅದಕ್ಕ ಬ್ಯಾಡ ಅಂತ ಸುಮ್ ಬಿಟ್ನಪ್ಪ ನಾ.
ಚಲೋ ಕೆಲಸ ಆಗೈತಿ ನಿಂದು. ಲೇ ಆತನ ಬಾಲಿ ನಿದ್ದೆ ಬಂದವು.
ಹ್ಮ್, ಆತ್ ತಡಿ ಬಂದೆ. ಏ ಬಂದೆ ಲೇಪ್ಪ, ಈಗ ಸ್ವಲ್ಪ ಆರಾಮ ಅನಸ್ತ್ ನೋಡ. ಹೋಗುಣ?
ತಡಿ, ನಾ ಒಂದಕ್ಕೂ ಬರ್ತೇನೆ ತಡಿ, ನಂಗೂ ಒಂದು.
ಆಯ್ತು ಲೇಪ್ಪ, ನೀ ಒಂದಕ್ಕೆ ಹೋಗ್ಬಾ, ನಂಗಂತ್ರು ನಿದ್ದೆ ಬಾಳ ಬರಾಕತೈತಿ, ನಾ ಹೊಕ್ಕೇನಿ. ಆ ಈಗ ಆರಾಮ ಆತ್ ನೋಡಪ್ಪ ಅವನು. ಏ ಏ ಪವ್ಯ,
ಓ.
ಲೇ ನೀ ಈಗರಲ್ಲಿ ಒಂದಕ್ಕೆ ಒಳಗ್ ಹೋದಲ್ಲೇ, ಮತ್ತೆ ಇಲ್ಲಿ ಹೆಂಗ್ ಬಂದಿಲ್ಲ?
ಯಾವ ಒಂದಕ್ಕೆ?
ಆ.
ಮುಖ ಶೆಣದೆ.
ಲೇ, ನೀ ನನ್ ಜೊತೆ ಹೇಳಕ್ ಬಂದಿದ್ದಿಲ್ಲ?
ನೀ ಏನು ಕಾಕ ಬೈಬೇಕಂತ ಬಂದಿ ನೋಡ.
ಹಾ.
ಅವಾಗ ಒಳಗೆ ಬಂದು ಮುಕ್ಕೊಂಡ.
ಓಹೋ, ಅವಾಗ ಒಳಗ್ ಬಂದಿ?
ಹ್ಞೂ.
ಏ, ಮತ್ ನನ್ ಜೊತೆ ನೀ ಮಾತಾಡ್ಲಿಲ್ಲ ಆಗಲ್ಲೇ ಅಲ್ಲಿ ಆಕಿ ಹುಡುಗಿದ ಮೊದಲೆಲ್ಲ.
ಏ ನಿಂಗೆ ಹುಚ್ಚು ಗೀಚು ಹಿಡಿದದ್ನ ಮುಖ.
ಅಯ್ಯೋ, ಅಂದ್ರ ನಾ ಮಾತಾಡಿದ್ದ ಯಪ್ಪ, ಅವ್ನು ಅಡ್ಡಿ ದೆವ್ವ ಜೋಡಿ ಮಾತಾಡೋಣ. ಯಪ್ಪ, ಕರೆಗೂ ಬಂದಿಲ್ಲ ನೀನ?
ಏ ಬಂದಿಲ್ಲ.
ಅವ್ನು ಏನಪ್ಪ ಇದು, ದೆವ್ವ ಜೋಡಿ ಮಾತಾಡೇನಲ್ಲ ನಾನು. ಅಯ್ಯೋ, ನಿದ್ದೆ ಹತ್ತೋಂಗಿಲ್ಲ. ಸರಿಪ್ಪ, ಏನಪ್ಪ ಇದು, ದೆವ್ವ ಜೋಡಿ ಮಾತಾಡೇನಲ್ಲ, ದೆವ್ವ ಅಂತೂ ಭೇಟಿನ ಆತಲ್ಲ. ಇದು ಯಾಕೆ ಹೇಳಕ್ಕಾರ ಮಾಡ್ತಾರೆ ಇನ್ನು? ಹೌದು ನಲ್ಪ ಇವ.